ನಮಸ್ಕಾರ. ಸಾನ್ವಿಯ ಸೀಮಂತಕ್ಕೆ ಬಂದ ನೆಂಟರಿಷ್ಟರೆಲ್ಲರೂ ಊಟೋಪಚಾರ ಮುಗಿದು ತೆರಳಿದ ಮೇಲೆ ಬಿಡುವಾದ ನಳಿನಿ ಮಗಳ ಬಳಿ ಉಸ್ಸೆಂದು ಕೂತಳು. ಹಾಗೆ ಸೆರಗಿನಲ್ಲೇ ಗಾಳಿ ಬೀಸಿಕೊಳ್ಳುತ್ತಾ, ಸಾನ್ವಿ ಯಾಕೆ ಸೀರೆ ಒಡವೆ ಎಲ್ಲ ಈಗಲೇ ಬಿಚ್ಚಿಟ್ಟೆ? ಇನ್ನೊಂದು ಸ್ವಲ್ಪ ಹೊತ್ತು ಇದ್ರೆ ಆಗ್ತಿತ್ತು, ಆರತಿ ಆಗಿದ್ದಷ್ಟೇ ಇನ್ನು ಎಂದಳು. ಅಯ್ಯಪ್ಪ, ಸೆಕೆ ತಡೆಯಲಾಗ್ತಿಲ್ಲಮ್ಮ, ಎಷ್ಟೊತ್ತಿಗೆ ಫಂಕ್ಷನ್ ಮುಗಿಯುತ್ತೋ ಅಂತ ಅನಿಸ್ತಿತ್ತು. ಆ ರೇಷ್ಮೆ ಸೀರೆ ಒಡವೆ ಭಾರ, ಸೆಕೆ ಹಿಂಸೆ ಎಂದು ಹೊಟ್ಟೆಯ ಮೇಲೆ ಕೈಯಾಡಿಸ್ತಾ ಫ್ಯಾನಿನ ಗಾಳಿಗೆ ಮೈಯೊಡ್ಡಿ ಕೂತಳು. ಇನ್ನೆರಡು ತಿಂಗಳು ಅಷ್ಟೆ, ಹೆಣ್ಣು ಅಂದರೆ ಹಾಗೆ ಕಣೆ, ಸ್ವಲ್ಪ ಸಹಿಸ್ಕೋಬೇಕು. ಅಯ್ಯೋ, ನಾನು ಮೂರು ಹೆತ್ತಿಲ್ವಾ? ಅದಿರಲಿ, ನಿನ್ನ ಅಕ್ಕಂದಿರ ಬಾಣಂತನ ಹೇಗೋ ಆಯಿತು ಕಣೆ. ಆಗ ಸ್ವಲ್ಪ ಗಟ್ಟಿ ಇದ್ದೆ, ಹೇಗೋ ಔಷಧಿ ಪಥ್ಯ ಎಲ್ಲ ಮಾಡಿದೆ, ಈಗ ಏನೋ ಕೂಡದಾಗಿದೆ. ನಿನ್ನ ಬಾಣಂತನ ಹೇಗಾಗುತ್ತೋ ಏನೋ. ಅಂದಾಗೆ ನಿನ್ನಪ್ಪನ ಚಿಕ್ಕಮ್ಮ ಹೇಳಿದ್ರು, ಮುತ್ತಿನ ಬೈಲು ಗಂಗಾ ತುಂಬ ಚೆನ್ನಾಗಿ ಬಾಣಂತಿ ಔಷಧ ಪಥ್ಯದ ಅಡುಗೆ ಏನೇನೋ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಕೊಡ್ತಾಳಂತೆ. ಗಂಗಾ ಅಂದರೆ ಜಾಜಿಕಟ್ಟೆ ಜಾನಕಿ ಅಂತ ಇದ್ರಲ್ಲ, ಕಾಮಾಲೆ ರೋಗಕ್ಕೆ ನಾಟಿ ಔಷಧಿ ಕೊಡ್ತಿದ್ರಲ್ಲ ಅವರ ಮಗಳು. ಈಗ ಜಾನಕಿ ಇಲ್ವಂತೆ, ಅವರ ಜಾಗಕ್ಕೆ ಮಗಳು ತಯಾರಾಗಿದ್ದಾಳೆ. ಈಗ ದೂರ ದೂರದ ಊರಿನಿಂದಲೂ ಬಂದು ಔಷಧಿ ತೆಗೆದುಕೊಂಡು ಹೋಗ್ತಾರಂತೆ. ಅಳಿಯಂದಿರನ್ನು ಕರ್ಕೊಂಡು ಹೋಗಿ ಬಾ, ಭಾನುವಾರ ಬೇಡ, ತುಂಬ ರಶ್ ಇರ್ತಂತೆ, ನಾಳೆನೇ ಹೋಗಿ ಬನ್ನಿ ಎಂದಳು. ನಳಿನಿ ಮಗಳಿಗೆ ತಾಕೀತು ಮಾಡಿದ ತಡ. ಮರುದಿನ ಬೆಳಗಿನ ತಿಂಡಿ ತೀರ್ಥ ಮುಗಿಸಿ ಸುಶಾಂತ್ ಜೊತೆ ಮನೆಯಿಂದ ಕೇವಲ ಐದು ಕಿಲೋಮೀಟರ್ ದೂರವಿರುವ ಮುತ್ತಿನ ಬಯಲಿಗೆ ಹೊರಟೇ ಬಿಟ್ಟಳು ಸಾನ್ವಿ. ಹಚ್ಚ ಹಸಿರಿನ ಮಲೆನಾಡ ಮಧ್ಯಭಾಗ, ಅಲ್ಲಲ್ಲಿ ಕಾಡು ಬೋಳಾದರೂ ಕಣ್ ಹಸಿಡಿಗೇನೂ ಕೊರತೆ ಇಲ್ಲ. ಅಲ್ಲೊಂದು ಇಲ್ಲೊಂದು ಮನೆ ಕಾಣುತ್ತಿದ್ದರೂ ಗಂಗಳ ಮನೆ ಹುಡುಕುವುದು ಸುಲಭವೇ. ಸಂಜೀವಿನಿ ಎಂದು ಬೋರ್ಡ್ ಹೊತ್ತ ಪುಟ್ಟದಾದ ಹೆಂಚಿನ ಮನೆ. ಮನೆ ಸುತ್ತ ಇರುವ ಸ್ವಲ್ಪ ಜಾಗದಲ್ಲಿ ತಂತಿ ಬೇಲಿ ಬಿಗಿದು ಭದ್ರ ಮಾಡಿದ್ದ ಕಂಪೌಂಡ್. ಒಳಗೆ ಕಾಲುರುಳಿಕ್ಕೂ ಜಾಗವಿಲ್ಲದಂತೆ ಔಷಧಿ ಗಿಡಗಳದೇ ಸಾಮ್ರಾಜ್ಯ. ಸಾವಯವ ಪದ್ಧತಿಯಲ್ಲಿ ಬೆಳೆಸಿದ ಗಿಡ, ಕಷಾಯ, ಲೇಹ್ಯ, ಔಷಧಿಯ ಎಣ್ಣೆ, ಪುಡಿ ಹೀಗೆ ಹತ್ತು ಹಲವಾರು ರೂಪದಲ್ಲಿ ಬಸುರಿ ಬಾಣಂತಿಯರಿಗೆ ಹಾಗೆ ಸಣ್ಣ ಪುಟ್ಟ ರೋಗಕ್ಕೂ ತಾನೇ ಸ್ವಂತ ಔಷಧಿ ತಯಾರಿಸಿ ಕೊಡುವುದು ಗಂಗಳ ನಿತ್ಯದ ಕಾಯಕ. ಇತ್ತೀಚೆಗೆ ಹಲವು ಪ್ರಶಸ್ತಿಯು ಅವಳನ್ನು ಅರಸಿಕೊಂಡು ಬಂದು ಅವಳ ಕಾಯಕಕ್ಕೆ ಇನ್ನಷ್ಟು ಹುರುಪು ಬಂದಿತ್ತು. ರಸ್ತೆ ಬದಿಯಲ್ಲಿ ಕಾರು ನಿಲ್ಲಿಸಿ ಸಾನ್ವಿ ಸುಶಾಂತ್ ಗೇಟ್ ತೆರೆದು ಕಂಪೌಂಡ್ ಒಳಗೆ ಪ್ರವೇಶಿಸುವುದಕ್ಕೂ ಒಳಗಡೆಯಿಂದ ಜೋರಾದ ಗಂಡಸಿನ ಧ್ವನಿ ಕೇಳಿ ಮುಂದಿಟ್ಟ ಹೆಜ್ಜೆ ಹಿಂದಿಟ್ಟರು. ಕವಳ ಹುಗಿಲಿಕ್ಕೂ ಒಂಚೂರು ಜಾಗ ಇಲ್ಲದೆ ಇರುವ ಹಾಗೆ ಹಾಳಾದ ದರಿದ್ರ ಗಿಡ ಮನೆ ಒಳಗೂ ಹೊರಗೂ ತುಂಬ ಇಟ್ಟಿದೆಯಲ್ಲ, ನಾವು ಯಾರೂ ಇರುದು ಬೇಡ್ವಾ ಎಂದು ಎಲೆ ಅಡಿಕೆ ತುಂಬಿದ ಬಾಯನ್ನು ಮೇಲೆ ಮಾಡಿಕೊಂಡು ಬುಸುಗುಟ್ಟುತ್ತಾ ಹೊರಗಡೆ ಬಂದ ಗಂಗಾಳ ಗಂಡ ನಾರಾಯಣನ್ನು, ನಮಸ್ಕಾರ, ಇದು ನಾಟಿ ಔಷಧಿ ಕೊಡುವ ಗಂಗಾ ಅವರ ಮನೆನಾ ಎಂದು ಸುಶಾಂತ್ ಕೇಳಿದಕ್ಕೆ, ಹಾಂ, ನಾನು ನಾರಾಯಣಪ್ಪ, ಇನ್ನೂ ಬದುಕಿದ್ದೀನಿ, ನಂದೇ ಮನೆ ಎಂದು ಎಲೆ ಅಡಿಕೆ ರಸವನ್ನು ರಸ್ತೆ ಬದಿ ಪಿಚಕ್ಕನೆ ಹುಗಿದು ಅಲ್ಲೇ ಮುಂದೆ ಮಾಯವಾದ. ಇಬ್ಬರು ಅರ್ಥವಾಗದೆ ಪರಸ್ಪರ ಮುಖ ನೋಡಿಕೊಳ್ಳುತ್ತಿರುವಾಗಲೇ, ಬನ್ನಿ ಬನ್ನಿ, ನಾನೇ ಗಂಗಾ ಎಂದು ಎತ್ತರದ ನಿಲುವಿನ ಶ್ವೇತವರ್ಣದ ಮಧ್ಯ ವಯಸ್ಸಿನ ಹೆಂಗಸು ಸಾನ್ವಿಯನ್ನು ಆತ್ಮೀಯತೆಯಿಂದ ಅಪಾದಮಸ್ತಕ ದಿಟ್ಟಿಸಿ ಊರು ಕೇರಿ ವಿಚಾರಿಸಿ ಔಷಧಕ್ಕೆ ಬಂದಿದ್ದನ್ನು ಖಾತ್ರಿ ಮಾಡಿಕೊಂಡು ಒಳಕರೆದು ಕುಳ್ಳಿರಿಸಿದಳು. ಏಳು ತಿಂಗಳು ತುಂಬಿತು ಅಲ್ವಾ, ಮಗಳು ಬರ್ತಾಳೆ ಎಂದು ಯಾವ ಗೈನಕಾಲಜಿಸ್ಟಿಗೂ ಕಡಿಮೆ ಇಲ್ಲದಂತೆ ಪಕ್ಕಾ ಲೆಕ್ಕ ಕೊಟ್ಟಳು. ಸಾನ್ವಿಯ ಕಣ್ಣು ಕೆಂಪಾಗಿ ಕಾಲು ಸ್ವಲ್ಪ ಊದಿದ್ದನ್ನು ಗಮನಿಸಿದ ಗಂಗಾ, ಉಷ್ಣ ದೇಹ ಅನ್ಸುತ್ತೆ, ತಂಪಿನ ಕಷಾಯ ರೆಡಿ ಇದೆ ಎಂದು ಒಳಗೆ ಹೋಗಿ ಕಷಾಯ ತುಂಬಿದ ಉದ್ದದ ಗಾಜಿನ ಶೀಶೆಯನ್ನು ಅವರ ಮುಂದಿಟ್ಟಳು. ಶೀಶೆಯ ತಳದಲ್ಲಿ ಸುಳಿಸುತ್ತಿದ್ದ ಬೇರಿನ ಸಿಂಬೆಯನ್ನು ನೋಡಿ ಕುತೂಹಲದಿಂದ ಸುಶಾಂತ್, ಇದೇನು, ಇದ್ಯಾವ ಬೇರು ಎಂದು ಕೇಳುವಷ್ಟರಲ್ಲಿ ಗಂಗಾ, ಅದ ಲಾವಂಚ ಅಂತ, ಬನ್ನಿ ತೋರಿಸ್ತೇನೆ ಎಂದು ಇಬ್ಬರನ್ನು ಎಬ್ಬಿಸಿಕೊಂಡು ತನ್ನ ಏಳೆಂಟು ವರ್ಷದ ಶ್ರಮದ ಫಲವಾಗಿ ನಿರ್ಮಿತವಾದ ಸಸ್ಯ ಉದ್ಯಾನಕ್ಕೆ ಕರೆದುಕೊಂಡು ಬಂದಳು. ಕೊಟ್ಟಿಗೆ ಗೊಬ್ಬರದಲ್ಲಿ ಹುಲುಸಾಗಿ ಬೆಳೆದು ತೊನೆದಾಡುತ್ತಿದ್ದ ಗಿಡಗಳನ್ನು ಒಂದೊಂದಾಗಿ, ಇದು ಲಾವಂಚ, ಅದು ಅಶ್ವಗಂಧ, ಸೊಗದೆ, ವಾಯುವಿಡಾಂಗ, ಒಂದೆಲಗ, ಬಸುರಿಯವರಿಗೆ ಬಳಸಲೆಂದೇ ಬಿಳಿ ಹಾಲವಾನ, ಹೊಳೆದಾಸವಾಳ, ಹೀಗೆ ಒಂದೇ ಎರಡೇ ಸಾನ್ವಿ ಸುಶಾಂತ್ ಕೇಳಿರದ ನೋಡಿರದ ನೂರಾರು ಔಷಧಿ ಸಸ್ಯಗಳನ್ನು ಖುಷಿಯಿಂದ ವಿವರಿಸುತ್ತಾ ಸಾಗುತ್ತಿದ್ದಳು. ಗಾಳಿಗೆ ಜೋತು ಬಿದ್ದ ರೆಂಬೆ ಕೊಂಬೆಗಳನ್ನು ಗಿಡಗಳಿಗೆ ನೋವು ಆಗದ ರೀತಿ ಜೋಪಾನವಾಗಿ ಎತ್ತಿಕಟ್ಟಿದ್ದ ಗಂಗಾಳನ್ನು ನೋಡಿ ಸಾನ್ವಿಗೆ ಚಿಗರೆಮರಿ ಖುಷಿಯಿಂದ ಓಡಾಡುತ್ತಿರುವಂತೆ ಭಾಸವಾಯಿತು. ಹಾಗೆ ಗಂಗಾಳನ್ನು ದಿಟ್ಟಿಸಿ ನೋಡಿದಳು. ಕೈ, ಕತ್ತು, ಮುಖ ಎಲ್ಲವೂ ನುಣ್ಣಗೆ ಹೊಳೆಯುವ ಬಿಳಿಯ ಬಣ್ಣ, ಗುಳಿ ಬೀಳುವ ಕೆನ್ನೆಗಳು, ಸ್ವಲ್ಪ ಓರೆಯಾಗಿ ಬೈತಲೆ ತೆಗೆದು ಬಾಚಿ ಹೆಣೆದ ದಪ್ಪ ಜಡೆ, ಹಣೆಗೆ ದೊಡ್ಡದಾದ ಕೆಂಪು ಬಿಂದಿ. ಸದಾ ಕಾಟನ್ ಸೀರೆಯಲ್ಲೂ ಗಂಗಾ ಸಾನ್ವಿಯ ಕಣ್ಣಿಗೆ ಪರಮಸುಂದರಿಯಂತೆ ಕಂಗೊಳಿಸಿದಳು. ಗಿಡದ ಸುತ್ತ ಓಡಾಡಿ ದಣಿದಂತೆ ಕಾಣುತ್ತಿದ್ದ ಸಾನ್ವಿಗೆ ದೊಡ್ಡ ಲೋಟದಲ್ಲಿ ನೆನೆಸಿದ ಕಾಮಕಸ್ತೂರಿ ಬೀಜಕ್ಕೆ ಗುಲಾಬಿ ಜಲ ಸೇರಿಸಿ ಮಾಡಿದ ತಂಪಾದ ಪಾನಕ ತಂದು ಕೈಗಿತ್ತಳು. ಕೊನೆ ಗುಟುಕನ್ನು ಬಿಡದೆ ರುಚಿಯಾದ ಪಾನಕ ಚಪ್ಪರಿಸಿ ಸವಿದಳು ಸಾನ್ವಿ. ಆತ್ಮೀಯತೆಯಿಂದ ಉಪಚರಿಸುವ ಗಂಗಾಳ ಅಕ್ಕರೆಯ ಪರಿಗೆ ಮನಸೋತ ಸಾನ್ವಿ ತನ್ನಮ್ಮ ಹೇಳಿದಂತೆ ಡೆಲಿವರಿ ಅನಂತರದ ಒಂದು ತಿಂಗಳ ಪಥ್ಯದ ಅಡುಗೆ, ಮೂರು ತಿಂಗಳ ಔಷಧೋಪಚಾರ ಎಲ್ಲವನ್ನೂ ಗಂಗಲ ಹೆಗಲಿಗೇರಿಸಿದಳು. ಗಂಗಾ ಖುಷಿಯಿಂದ ನೋಟ್ಬುಕ್ನಲ್ಲಿ ಔಷಧಿಗೆ ತಗುಲುವ ಖರ್ಚು ವೆಚ್ಚದ ವಿವರ ಹಾಗೂ ಕೊಡಬೇಕಾದ ಮುಂಗಡ ಹಣ ಬರೆದು ಸುಶಾಂತ್ ಕೈಗಿತ್ತಳು.
ಸುಶಾಂತ್ ನೋಡಿ ತಲೆ ಅಲ್ಲಾಡಿಸಿ ಪರ್ಸಿನಿಂದ ಹಣ ತೆಗೆದು ಗಂಗಳ ಕೈಗೆ ಅಷ್ಟೇ. ನೀಲಿ ಟೀ ಶರ್ಟ್ ಜೀನ್ಸ್ ಧರಿಸಿದ ಇಪ್ಪತ್ತೈದು ಇಪ್ಪತ್ತಾರರ ಹುಡುಗನೊಬ್ಬ ರೂಮಿನಿಂದ ಈಚೆ ಬಂದು ಗಂಗಾಳ ಕೈಲಿದ್ದ ಹಣವನ್ನು ಥಟ್ಟಂತ ಕಿತ್ತುಕೊಂಡೋಡಿದ. ಹಾಂ ಎಂದು ಸಾನ್ವಿ ಸುಶಾಂತ್ ಕಣ್ಣು ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಗಂಗಾಳೆ ಮುಂದೆ ಬಂದು, ಅವ ನನ್ನ ಮಗ ಪ್ರಶಾಂತ್ ಅಂತ ಎಂದು ನೋವಿನಿಂದ ರೂಮಿನ ಕಡೆ ನೋಡುತ್ತಾ ನಿಂತಳು. ಸುಶಾಂತ್ ಸಾನ್ವಿ ಇಬ್ಬರಿಗೂ ಮನೆಯೊಳಗೆ ಏನೋ ಸರಿಯಿಲ್ಲ ಎಂದೆನಿಸಿತು. ಆಂಟಿ, ನಾವಿನ್ನು ಬರ್ತೀವಿ ಎಂದು ಇಬ್ಬರು ಕೈಮುಗಿದು ವರಾಂಡ ದಾಟಿದಷ್ಟೇ ಆಗಲೇ ಎರಡು ಜೋಡಿಗಳು ಗಂಗಾಳನ್ನು ನೋಡಲು ಕಾಯುತ್ತಿದ್ದರು. ಕಂಪೌಂಡ್ ದಾಟಿ ಕಾರು ಹತ್ತಲು ರಸ್ತೆಗಿಳಿದರು. ಆಗಲೇ ಗಂಗಾಳ ಗಂಡ ನಾರಾಯಣಪ್ಪ ಇನ್ನೊಬ್ಬ ಗಂಡಸಿನ ಜೊತೆ ಜೋರಾದ ಧ್ವನಿಯಲ್ಲಿ, ನಮ್ಮನೆಯಲ್ಲಿ ಗಂಡಸಿಗೇನು ಬೆಲೆ, ಹೊತ್ತೊತ್ತಿಗೆ ಕೂಳು ಇಲ್ಲ ನೀರಿಲ್ಲ, ಅವಳಂತೂ ಮೂರು ಹೊತ್ತು ಔಷಧಿ ಪಥ್ಯ ಗಿಡ ಅಂತ ಅದರಲ್ಲೇ ಬಿದ್ದು ಸಾಯ್ತಾ ಇದ್ದಾಳೆ, ಅದಕ್ಕೊಂದು ಗತಿ ಕಾಣಿಸ್ಲಿಲ್ವಾ ಅಂದರೆ ನೋಡಿ ಎಂದು ಕೈ ಮಾಡುತ್ತಾ ಒಳ ನಡೆದ. ನೋಡಿದರೂ ನೋಡದಂತೆ ಸುಶಾಂತ್ ಸಾನ್ವಿ ಇಬ್ಬರು ಕಾರು ಹತ್ತಿದರು. ದಿನ ತುಂಬಿದ ಸಾನ್ವಿ ಗಂಗಾ ಹೇಳಿದಂತೆ ಮುದ್ದಾದ ಹೆಣ್ಣು ಮಗುವಿನ ತಾಯಿಯಾಗಿ ನರ್ಸಿಂಗ್ ಹೋಮ್ನಿಂದ ಮನೆಗೆ ಬರುತ್ತಿದ್ದಂತೆ ಗಂಗಾ ಕಳುಹಿಸಿಕೊಟ್ಟ ತಾಜಾ ಕಷಾಯ, ಮೈಗೆ ಹಚ್ಚಲು ತಾಯಿ ಮಗುವಿಗೆ ಬೇರೆ ಬೇರೆ ಎಣ್ಣೆಗಳು, ಬಗೆ ಬಗೆಯ ಲೇಹ್ಯ, ಸೊಂಟಕ್ಕೆ ಸುತ್ತಲೂ ಮೃದುವಾದ ಹತ್ತಿ ಬಟ್ಟೆಯಿಂದ ಮಾಡಿದ ಪಟ್ಟಿ ಎಲ್ಲವೂ ನಳಿನಿಗೆ ಕೆಲಸ ಸುಲಭವಾಗಿತ್ತು. ಸಾನ್ವಿಯ ಮಧ್ಯಾಹ್ನದ ಊಟದ ಹೊತ್ತಿಗೆ ಸರಿಯಾಗಿ ಗಂಗಾಳ ಮನೆಯಿಂದ ದಿನಕ್ಕೊಂದು ಸೊಪ್ಪಿನ ರುಚಿ ರುಚಿಯಾದ ಬಿಸಿ ಬಿಸಿ ಪೋಲ್ಯದ ಚಟ್ನಿ, ಕಾಳು ಮೆಣಸಿನ ಸಾರು, ಹೇರಳೆಕಾಯಿ ಉಪ್ಪಿನಕಾಯಿಯನ್ನು ಕೆಲಸದವನು ಕೊಟ್ಟು ಹೋಗುತ್ತಿದ್ದ. ಒಂದೊಂದಾಗಿ ಬಾಕ್ಸನ್ನು ತೆರೆಯುತ್ತಿದ್ದಂತೆ ನಾಟಿ ಹಸುವಿನ ತುಪ್ಪದ ಒಗ್ಗರಣೆಯ ಗಮಾಲು ಮನೆ ತುಂಬ ವ್ಯಾಪಿಸಿ ಮನೆ ಮಂದಿಯೆಲ್ಲ ಸಾನ್ವಿಯ ಊಟದ ತುತ್ತಿನ ಮೂರು ಪಾಲನ್ನು ಕೇಳುವಂತೆ ಮಾಡುತ್ತಿತ್ತು. ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸವಾದರೆ ಗಂಗಾಳೊಡನೆ ಆಗಾಗ ಫೋನಿನಲ್ಲಿ ಮಾತನಾಡಿ ಬಗೆಹರಿಸಿಕೊಳ್ಳುತ್ತಿದ್ದಳು. ಮೂರು ತಿಂಗಳ ಬಾಣಂತನ ಮುಗಿಯುವ ಹೊತ್ತಿಗೆ ತಾಯಿ ಮಗು ಇಬ್ಬರು ಆರೋಗ್ಯದಿಂದ ನಲನಲಿಸುತ್ತಿದ್ದರು. ಮಗುವಿನ ನಾಮಕರಣಕ್ಕೂ ಬಾರದೇ ಇದ್ದ ಗಂಗಾಳನ್ನು ನೋಡಿ ಬರಲು ಸಾನ್ವಿ ಸೀರೆ ರವಿಕೆ ಉಡುಗೊರೆಗಳೊಂದಿಗೆ ಮಗುವನ್ನು ಎತ್ತಿಕೊಂಡು ಸುಶಾಂತ್ ಜೊತೆ ಕಾರು ಹತ್ತಿದಳು. ಇನ್ನೇನು ಕಾರು ಮುತ್ತಿನ ಬೈಲು ದಾರಿಯ ಹಿಡಿದು ಅರ್ಧ ದೂರನ್ನು ಕ್ರಮಿಸಿರಲಿಲ್ಲ. ಏಳೆಂಟು ಕಾರುಗಳು ತಾ ಮುಂದು ತಾ ಮುಂದು ಎಂದು ರೊಯ್ಯನೆ ಓಡಾಡುತ್ತಿದ್ದವು. ಕಾರಷ್ಟೇ ಅಲ್ಲದೆ ಜನರು ಗುಂಪು ಗುಂಪಾಗಿ ಅತ್ತಲೇ ಹೋಗುತ್ತಿದ್ದರು. ಸಾನ್ವಿ ಸುಶಾಂತ್ಗೆ ಏನೂ ಅರ್ಥವಾಗದೆ ಕಾರು ಸ್ಲೋ ಮಾಡಿ ಓಡಾಡುತ್ತಿದ್ದ ಜನಗಳೆಡೆ ಸುಶಾಂತ್ ಕೈ ಮಾಡಿ ಏನು ಎಂಬಂತೆ ಪ್ರಶ್ನಿಸಿದ. ಗಂಗಾ ಗಂಗಾ ಎಂದಷ್ಟೇ ಕಿವಿಗೆ ಬಿದ್ದಿದ್ದೇ ತಡ, ಗಂಗಾಳ ಮನೆಯಲ್ಲಿ ಏನೋ ಅನಾಹುತ ಆಗಿದೆ ಎಂದು ಸ್ಪಷ್ಟವಾಗಿ ಸಾನ್ವಿಯ ಎದೆ ಡಗ್ ಎಂದು ಬಡಿದುಕೊಂಡಿತ್ತು. ಅಯ್ಯೋ ದೇವ್ರೇ, ಏನೂ ಆಗದೆ ಇರ್ಲಪ್ಪ ಎಂದು ದೇವರನ್ನು ಬೇಡಿಕೊಳ್ಳುವಷ್ಟರಲ್ಲಿ ಸುಶಾಂತ್ ಕಾರು ಬದಿಗೆ ಹಾಕಿದ.
ಮಗುವನ್ನು ಸುಶಾಂತ್ ಕೈಗೆ ಕೊಟ್ಟು ಸಾನ್ವಿ ಗಂಗಾಳ ಮನೆ ಮುಂದೆ ಜಮಾಯಿಸಿದ ಜನಜಂಗಳಿಯ ನಡುವೆ ಜಾಗ ಮಾಡಿಕೊಂಡು ಇಣುಕಿದಳು ಅಷ್ಟೇ. ತಲೆ ತಿರುಗಿದಂತಾಗಿ ಹಾಗೆಯೇ ಸಾವರಿಸಿಕೊಂಡು ಕಣ್ಣು ಬಿಟ್ಟು ನೋಡಿದಳು. ನಾಲಿಗೆ ಹೊರಚಾಚಿ ಕಣ್ಣುಗುಡ್ಡೆ ಕಳಚಿದಂತೆ ವಿಕಾರ ರೂಪದ ಹೆಣವಾಗಿ ಮಲಗಿದ್ದಳು ಗಂಗಾ. ನಮಗಿನ್ಯಾರು ಔಷಧಿ ಕೊಡುವವರು, ನಮ್ಮ ಗತಿ ಅಷ್ಟೇ ಎಂದು ಕೆಲ ಹೆಂಗಸರು ಸೆರಗು ಕಣ್ಣಿಗೆ ಹಚ್ಚಿ ಮುಸುಮುಸು ಅಳುತ್ತಿದ್ದರೆ ಗುಂಪಿನ ಮಧ್ಯೆ ಗಂಡಸೊಬ್ಬ ಗಲಾಟೆ ಶುರು ಮಾಡಿ, ಏ ಈ ಅಪ್ಪನ ಮೊದಲು ಜೈಲಿಗೆ ಹಟ್ಟಿ, ಆಮೇಲೆ ನೇಣು ಕಂಬಗೆ ಹಾಕಬೇಕು, ನಮ್ಮೂರ ದೇವತೆನ ಕೊಂದು ಬಿಟ್ಟಿಯಲ್ಲೋ ಪಾಪಿ ಎಂದು ಮುಂದೆ ನುಗ್ಗಿ ಗಂಗಾಳ ಗಂಡನನ್ನು ಹಿಡಿಯಲು ಹೋದ. ಅವನನ್ನು ತಡೆಯುವಷ್ಟರಲ್ಲೇ ತಳ್ಳಾಟ ಶುರುವಾಗಿ ಸ್ವಾಮಿ ಸಾನ್ವಿ ಅಲ್ಲೇ ಕಂಪೌಂಡ್ ಬದಿಗೆ ಸರಿದು ನಿಂತು ನೋಡುತ್ತಾಳೆ. ಕಾಲಬುಡಕ್ಕೆ ಚೆಲ್ಲಾಪಿಲ್ಲಿಯಾಗಿ ಕಡಿದು ಬಿದ್ದ ಔಷಧಿ ಗಿಡಗಳು. ಅಯ್ಯೋ ಎಂದು ದಂಗಾಗಿ ಬಾಯಿಯ ಮೇಲೆ ಕೈ ಇಟ್ಟು ಪಕ್ಕದಲ್ಲಿ ನಿಂತ ಪಕ್ಕದ ಮನೆ ಹೆಂಗಸಿನ ಬಳಿ ಏನಿದೆಲ್ಲ ಎನ್ನುವಷ್ಟರಲ್ಲಿ, ಅಯ್ಯೋ ಏನು ಅಂತ ಹೇಳಿ, ಆ ದೇವಿಗೆ ಕರುಣೆ ಇದೆಯಾ? ದೇವತೆ ಅಂತ ಗಂಗಾಗೆ ಈ ದೆವ್ವನಾರಾಯಣಪ್ಪನ ಹಾಗೆ ಗಂಟು ಬಿದ್ದಿದ್ದಾನೆ. ಈ ವಕ್ರ ಬುದ್ಧಿಯಿಂದ ಕಿರಿಕಿರಿ, ಮೂರು ಹೊತ್ತು ಅಡುಗೆ ಮನೆ ಕೆಲಸ ಮಾಡಿಕೊಂಡು ಹೆಂಡತಿ ಮನೆಯಲ್ಲೇ ಬಿದ್ದಿರಬೇಕು. ಒಂದು ರೀತಿ ಹೊಟ್ಟೆಯುರಿ ಮನುಷ್ಯ. ಮಗ ದೊಡ್ಡವನಾದ ಮೇಲೆ ಅವನು ಅಪ್ಪನ ಜೊತೆ ಸೇರ್ಕೊಂಡಿದ್ದಾನೆ. ಔಷಧಿಗೆ ಅಂತ ಮನೆಗೆ ಜಾಸ್ತಿ ಜನ ಬರಲಿಕ್ಕೆ ಶುರುವಾದ ಮೇಲಂತೂ ದಿನಾ ಜಗಳಾನೇ. ನಿನ್ನೆ ಬೆಳಿಗ್ಗೆ ಮನೆಯೊಳಗಿನಿಂದ ಜೋರಾದ ಜಗಳ ಕೇಳ್ತಾ ಇತ್ತು. ಆಮೇಲೆ ಗಂಗಕ್ಕ ಹೊರಗೆ ಪೇಟೆ ಕಡೆ ಹೋಗಿದ್ರು. ಗಿಡ ಕಡಿಯುವ ಶಬ್ದ ಕೇಳಿ ನಾನು ಈಚೆ ಬಂದು ನೋಡಿದರೆ ನಾರಾಯಣಪ್ಪ ಮೈ ಮೇಲೆ ದೆವ್ವ ಬಂದಾಗೆ ಹುಂಕರಿಸ್ತಾ ಗಿಡಗಳನ್ನು ಬುಡ ಸಮೇತ ಕತ್ತರಿಸಿ ಕತ್ತರಿಸಿ ಮನ ಬಂದಂತೆ ಎಸೆಯತೊಡಗಿದ. ತಡೆಯಲು ಹೋದ ನಮ್ಮ ಮೇಲೇನೆ ಏರಿ ಬಂದ. ನಾವು ಹೆದರಿ ಮನೆಯೊಳಗೋಡಿ ಬಾಗಿಲು ಹಾಕಿದ್ದಾಯಿತು. ಗಂಗಕ್ಕ ಬರುವಷ್ಟರಲ್ಲಿ ಎಲ್ಲ ಗಿಡ ಕಡಿದು ಬಟಬಯಲು ಮಾಡಿದ್ದ. ಬಂದಮೇಲೆ ಇದನ್ನು ನೋಡಿ ಅವಳ ಎದೆ ಒಡೆದೋಯ್ತು ಅನಿಸುತ್ತೆ. ಬೆಳಗಾಗುವ ಹೊತ್ತಿಗೆ ನೇಣಿಗೆ ಶರಣಾದ್ರು. ಅಂತೂ ಅಪ್ಪ ಮಗ ಸೇರಿ ಜೀವ ತೆಗೆದುಬಿಟ್ರು ಎಂದು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳ್ತಾ ಇದ್ರೆ ಸಾನ್ವಿಗೂ ದುಃಖ ಉಕ್ಕಿ ಬಂದು ಬಿಕ್ಕುತ್ತಾ ಇನ್ನೇನು ಕೇಳಬೇಕೆನ್ನುವಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ವಿಚಾರಣೆ ಶುರು ಹಚ್ಚಿದ್ದೇ ತಡ. ಎಲ್ಲರ ಚಿತ್ತ ಅತ್ತ ಸರಿಯಿತು. ಗಂಗಾಳ ಗಂಡ ನಾರಾಯಣಪ್ಪನನ್ನು ಪ್ರಶ್ನೆ ಮಾಡುತ್ತಾ, ಏನಾದರೂ ಚೀಟಿ ಗೀಟಿ ಬರೆದಿಟ್ಟಿದ್ದಾಳಾ ಎಂದು ಕೇಳಿದಕ್ಕೆ ಏನೂ ಇಲ್ಲ ಎನ್ನುವಂತೆ ತಲೆ ಅಲ್ಲಾಡಿಸಿದ್ರು. ಮಹಿಳಾ ಪೊಲೀಸ್ ಪೇದೆ ಒಳಗಡೆ ಹೋಗಿ ಹುಡುಕುವಂತೆ ಹೇಳಿದ್ದೇ ತಡ. ಆಕೆ ಕ್ಷಣ ಮಾತ್ರದಲ್ಲಿ ತಗೊಳ್ಳಿ ಸರ್ ಎಂದು ಔಷಧಿ ಬರೆದು ಕೊಡೋ ನೋಟ್ಬುಕ್ ತಂದು ಕೈಗಿತ್ತಳು. ಮಗು ಅಳುತ್ತದೆ ಎಂದು ಸುಶಾಂತ್ ಮನೆಗೆ ಹೊರಡಲು ಅವಸರಿಸಿದ. ಸಾನ್ವಿ ಭಾರವಾದ ಹೆಜ್ಜೆಯನ್ನು ನಿಧಾನಕ್ಕೆ ಕಿತ್ತಿಟ್ಟಳು. ನೋಟ್ಬುಕ್ಕಿನ ಪೇಜ್ ತಿರುಗಿಸಿ ಎಲ್ಲರಿಗೂ ಕೇಳುವಂತೆ ಜೋರಾಗಿ ಓದತೊಡಗಿದ ಪೊಲೀಸ್ ಇನ್ಸ್ಪೆಕ್ಟರ್.
ಸ್ತ್ರೀಯ ಕಾಯವೆಂದು ಕಡೆಗಣಿಸದಿರು ದೇವ. ಇಲ್ಲಿ ಸಲ್ಲುವವಳೆ ಅಲ್ಲವೆಂದು ಎನ್ನುಸಿರು ನಿಲ್ಲಿಸಿ ನಿನ್ನಲ್ಲಿಗೆ ಧಾವಿಸುತ್ತಿರುವೆ ಪರಿಗಣಿಸಿ. ಸಾನ್ವಿಗೆ ಏನೂ ಸ್ಪಷ್ಟವಾಗಿ ಕೇಳದಿದ್ದರೂ ಕೊನೆಯ ವಾಕ್ಯ ಮಾತ್ರ ಸ್ಪಷ್ಟವಾಗಿ ಕೇಳಿಸಿತು. ನನ್ನ ಸಾವಿಗೆ ನಾನೇ ಕಾರಣ. ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ. ಆದರೆ ಇಲ್ಲಿ ಯೋಚಿಸುತ್ತಾ ಸಾನ್ವಿಯ ಕಣ್ಣು ಮಂಜಾಗಿ ಮಗುವನ್ನು ಎದೆಗವಚಿ ಕಾರಿನ ಸೀಟಿಗೆ ಒರಗಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕೆ.